ಪ್ರಜ್ವಲ್ ರೇವಣ್ಣನನ್ನ ಭೇಟಿಯಾಗಿ ಭವಾನಿ ರೇವಣ್ಣ ವಾಪಸ್ ಆಗಿದ್ದಾರೆ. ಆದರೆ ಮಾಧ್ಯಮದವರ ಮುಂದೆ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಈಗಾಗಲೇ ಜೈಲಿನಲ್ಲಿದ್ದಾರೆ. ಸೊ ಹಾಗಾಗಿ ಮಗನನ್ನು ನೋಡೋದಕ್ಕೆ, ಮಗನ ಪರಿಸ್ಥಿತಿ ಹೇಗಿರಬಹುದು ಅಂತೇಳಿ ಮಗನನ್ನು ನೋಡೋದಕ್ಕೆ ಬಂದಿದ್ರು ಇವತ್ತು ಪ್ರಜ್ವಲ್ ರೇವಣ್ಣ. ಅವರನ್ನು ಭೇಟಿಯಾಗಿ ಈಗ ವಾಪಸ್ ಹೊರಟಿದ್ದಾರೆ. ಮಾಧ್ಯಮಗಳಿಗೆ ಯಾವುದೇ ರೀತಿಯಾಗಿ ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅತ್ಯಾಚಾರ ಪ್ರಕರಣದಲ್ಲಿ ಜೈಲುವಾಸದಲ್ಲಿದ್ದಾರೆ ಪ್ರಜ್ವಲ್. ಪ್ರಜ್ವಲ್ ಭೇಟಿಗೆ ಇವತ್ತು ಬಂದಿದ್ರು. ಮಾಧ್ಯಮದವರನ್ನು ನೋಡ್ತಾ ಇದ್ದಂಗೆ ಮುಖವನ್ನು ಕವರ್ ಮಾಡಿದರು. ಮಾಧ್ಯಮದವರಿಗೆ ಅಂದರೆ ಈ ಮಕ್ಕಳು ಮಾಡಿರುವಂಥ ಕೆಲಸಕ್ಕಾಗಿ ತಂದೆ ತಾಯಿಗಳು ತಲೆ ತಗ್ಗಿಸುವಂಥ ಕೆಲಸ. ಇಬ್ಬರು ಮಕ್ಕಳೇನಿದ್ದಾರಲ್ಲ, ಇಬ್ಬರು ಅಂಥದ್ದೇ ಕೆಲಸ. ಈತನ ಬೇರೆ ಕೆಲಸ, ಆತನ ಬೇರೆ ಕೆಲಸ. ಹಾಗಾಗಿ ಮಾಧ್ಯಮದವರ ಮುಂದೆ ಮುಖ ತೋರಿಸೋಕ್ಕೂ ಕೂಡ ಆಗ್ತಾ ಇಲ್ಲ, ಧೈರ್ಯದಿಂದ ಹೊರಗಡೆ ಓಡಾಡೋಕ್ಕೂ ಕೂಡ ಆಗ್ತಾ ಇಲ್ಲ, ಇನ್ನೊಬ್ಬರ ಜೊತೆ ಮಾತುಕತೆ ಕೂಡ ಇಲ್ಲ. ಆ ರೀತಿಯ ಪರಿಸ್ಥಿತಿಗೆ ತಂದೊಡ್ಡಿದ್ದಾರೆ ಈಕೆಯ ಮಕ್ಕಳು, ಭವಾನಿ ರೇವಣ್ಣ, ಭವಾನಿಯ ಮಕ್ಕಳು. ತಂದೆಯು ಕೂಡ ಏನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ತಾಯಿ ಕೂಡ ಏನು ಮಾತನಾಡ್ತಾ ಇಲ್ಲ. ಈ ಒಂದು ಪ್ರಕರಣದ ಬಗ್ಗೆ ಹೆಂಗೆ ಮಾತನಾಡಲಿಕ್ಕಾಗತ್ತೆ? ಇವತ್ತು ಬಂದಿದ್ರು ಮಗ. ಸೊ ಮಗ ಜೈಲಿನಲ್ಲಿರುವಂಥ ಹಿನ್ನೆಲೆಯಲ್ಲಿ ಭೇಟಿ ಮಾಡಲಿಕ್ಕೆ ಬಂದಿದ್ರು ಇವತ್ತು. ಪ್ರಯತ್ನ ಕೂಡ ಆಯಿತು, ಮಾಧ್ಯಮದವರಿಂದ ಮಾತನಾಡಿಸುವಂಥ ಪ್ರಯತ್ನ ಆಯಿತು. ಆದರೆ ಯಾವುದೇ ರೀತಿಯಾಗಿ ಇವರು ಪ್ರತಿಕ್ರಿಯೆಯನ್ನು ಕೊಟ್ಟಿಲ್ಲ. ಪ್ರಜ್ವಲ್ ಅವ್ರನ್ನ ಭೇಟಿಯಾಗಿ ವಾಪಸ್ ತೆರಳಿದ್ದಾರೆ. ಏನಿರುತ್ತೆ, ಧೈರ್ಯ ತಗೊಳ್ಳಿ, ದೊಡ್ಡ ಕೆಲಸ ಮಾಡಿಬಿಟ್ಟಿದ್ಯಪ್ಪ, ಘನಂದಾರಿ ಕೆಲಸ ಮಾಡಿದ್ಯಾ, ಹೊರಗಡೆ ಬರೋದಕ್ಕೆ ಏನು ಮಾಡಬೇಕು ಅದನ್ನು ನಾವು ಮಾಡ್ತೀವಿ, ಒಬ್ಬ ತಾಯಿಯಾಗಿ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಏನೋ ಭರವಸೆ ಕೊಟ್ಟಿರ್ಬೋದು. ಪ್ರಜ್ವಲ್ ಅವರಿಗೆ ಭೇಟಿಯಾಗಿ ವಾಪಸ್ ಹೋಗಿದ್ದಾರೆ. ಸೊ ಈ ಪ್ರಕರಣ ಆದಾಗಿಂದ, ಆತ ಜೈಲಿನಲ್ಲಿ ಅರೆಸ್ಟ್ ಆದಾಗಿಂದ ಇದುವರೆಗೂ ಕೂಡ ಎಲ್ಲಿ ಕಾಣಿಸಿಕೊಂಡಿರಲಿಲ್ಲ. ಬಟ್ ಇವತ್ತು ಜೈಲಿಗೆ ಬಂದು ಮಗನನ್ನು ನೋಡಿ ಭೇಟಿಯಾಗಿ ವಾಪಸ್ ತೆರಳಿದ್ದಾರೆ. ನೋಡಿ ಎಂಥ ಪರಿಸ್ಥಿತಿಯನ್ನು ತಂದಿಟ್ಟಿದ್ದಾರೆ ಅಂತೇಳಿ. ಆ ಮುಖ ನೋಡೋಕ್ಕಾಗ್ತಾ ಇಲ್ಲ, ಕೈಯಿಂದ ಕವರ್ ಮಾಡ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.